ನಮಸ್ಕಾರ ಎಲ್ಲ ಕಲಾವಿದರು ಯೂಟ್ಯೂಬ್ ಚಾನಲ್, ಬೇವೂರು, ಬಾಗಲಕೋಟೆ ತಾಲೂಕು. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ, ಬಾದಾಮಿ ತಾಲೂಕಿನ ಕಗಲಗೊಂಬದಲ್ಲಿ ರಾಜ್ಯ ಮಟ್ಟದ ಭಜನಾ ಸ್ಪರ್ಧೆ ಏರ್ಪಾಡಾಗೈತಿ. ಅದ್ರ ಬಗ್ಗೆ ಈಗ ಆಲ್ರೆಡಿ ಹ್ಯಾಂಡ್ಬಿಲ್ ಬಿಟ್ಟೈತಿ, ಪತ್ರಿಕೆಗಳು ಬಂದಾವು. ಅದ್ರ ಬಗ್ಗೆ ಈಗ ಒಂದು ವಿಡಿಯೋ ಮಾಡ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಯೂಟ್ಯೂಬ್ನಲ್ಲೂ ಅದ್ರದ್ದೊಂದು ಮಾಹಿತಿ ಇರಲಿ ಅಂತಕ್ಕಂಥದ್ದು. ಅದ್ರ ಬಗ್ಗೆ ಮಾತಾಡಕ್ಕೆ ಆ ಕಮಿಟಿ ಅವರಾಗಿರ್ತಕ್ಕಂಥ ಶ್ರೀ ಶಶಿಕಾಂತ್ ತಿಮ್ಮಾಪುರ ಸರ್ ಅದಾರ. ನಮಸ್ಕಾರ ಸರ್, ನಮ್ಮ ಚಾನಲ್ಗೆ.
ನಮಸ್ಕಾರ ಸರ್.
ನಿಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ನಿಮ್ಮ ಬಾದಾಮಿ ತಾಲೂಕಿನ ಕಗಲಗೊಂಬದಲ್ಲಿ ರಾಜ್ಯ ಮಟ್ಟದ ಭಜನಾ ಸ್ಪರ್ಧೆ ಇದೆ ಮತ್ತು ಆಮೇಲೆ ಬಹುಮಾನನೂ ದೊಡ್ಡ ಮಟ್ಟದಲ್ಲಿ ಇಟ್ಟಾರ ಅಂತಾರ.
ಹೌದು.
ಏನೇನು ಬಹುಮಾನ ಇಟ್ಟಿರಿ ಸರ್?
ಸರ್, ಪ್ರಥಮ ಬಹುಮಾನವನ್ನ ನಾವು 25,000 ರೂಪಾಯಿ ಬಹುಮಾನವನ್ನ ಇಟ್ಟಿದ್ದೇವೆ.
ಹ್ಞೂ ರೀ.
ಅದನ್ನ ತುಳಸಿಗೇರಪ್ಪ ಕಲಾದಗಿ, ನಿವೃತ್ತ ಶಿಕ್ಷಕರು, ಕಗಲಗೊಂಬ ಇವರು ಕೊಡಮಾಡಿದ್ದಾರೆ. ಬಹಳ ನಮ್ಮ ಅವರು ಹನುಮಂತ ಕಲಾದಗಿ ಅಂತಿದ್ದಾರೆ.
ಹ್ಞೂ ರೀ.
ಕಲೆಯ ಬಗ್ಗೆ ಅವರಿಗೆ ಬಹಳಷ್ಟು ಒಂದು ಆಸಕ್ತಿ ಇದೆ.
ಹ್ಞೂ ರೀ.
ಎಲ್ಲದರಲ್ಲಿಯೂ ಕೂಡ ಪ್ರತಿ ವರ್ಷನೂ ಕೂಡ ಕಲಾವಿದರನ್ನ ಕರೆಸೋದಂದ್ರೆ ಹುರುಪಾಗ್ತಕ್ಕಂತ ವ್ಯಕ್ತಿಗಳಪ್ಪ ಅಂತಂದ್ರ ಅವರು ಆಲ್ರೆಡಿ ಇಂಜಿನಿಯರ್ ಅದಾರ್ರಿ ಅವರು.
ಹ್ಞೂ ರೀ.
ಅವರು ಬಹಳಷ್ಟು ಕಲಾವಿದರಿಗೆ ಪ್ರೋತ್ಸಾಹವನ್ನು ಕೊಡ್ತಕ್ಕಂತ ಒಂದು ಮನಸ್ಥಿತಿ ಉಳ್ಳವರು. ಆಮೇಲೆ ದ್ವಿತೀಯ ಬಹುಮಾನವನ್ನು 20,001 ರೂಪಾಯಿ ಕೊಡಮಾಡಿದ್ದಾರೆ ಮಹಾಂತೇಶ್ ಸುಳಿಕೇರಿ ಅಂತೇಳಿ, ನಿರ್ದೇಶಕರು PKPS Kagalgomba.
ಹ್ಞೂ ರೀ.
ಅವರು ಕೂಡ ನಮ್ಮ ತಂಡದವರಾಗಲಿ ಅಥವಾ ನಮ್ಮ ಕಗಲ್ಗೊಂಬಕ್ಕೆ ಏನೇ ಒಂದು ಕುಂದು ಕೊರತೆಗಳಿದ್ರೂ ಕೂಡ ಅವನ್ನ ಸರಿಪಡಿಸ್ತಕ್ಕಂಥ ಒಂದು ಮನಸ್ಥಿತಿ ಉಳ್ಳವರು ಮಹಾಂತೇಶ್ ಅವರು.
ಹ್ಞೂ ರೀ.
ಆಮೇಲೆ ತೃತೀಯ ಬಹುಮಾನವನ್ನು 15,001 ರೂಪಾಯಿ ಕೊಡುಗೆ ಶ್ರೀ ರಾಮಾನಂದ ಯುವಕ ಮಂಡಳ ಕಗಲ್ಗೊಂಬ. ಇವರು ಯುವಕ ಮಂಡಳದವರು ಕೂಡ, ಎಲ್ಲ ಯುವಕ ಮಂಡಳದವರು ನಮ್ಮ ಊರಲ್ಲಿ ಒಂದು ಭಜನಾ ಸ್ಪರ್ಧೆ ನಡೀಲಿ, ಒಂದು ಭಜನಾ ಕಲೆ ಉಳಿಲಿ ಅಂತಕ್ಕಂತ ಒಂದು ಮನಸ್ಥಿತಿಯ ಉಳ್ಳವರು ನಮ್ಮ ಯುವಕ ಮಂಡಳಿಯವರು. ಅವರು ಕೂಡ ಏನಪ್ಪಾ ಅಂದ್ರ ಈ ಒಂದು ರಾಜ್ಯ ಮಟ್ಟದ ಭಜನಾ ಸ್ಪರ್ಧೆಗೆ 15,001 ರೂಪಾಯಿ ಬಹುಮಾನವನ್ನು ಕೊಡ್ತಕ್ಕಂತ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಚತುರ್ಥ ಬಹುಮಾನವನ್ನು 10,001 ಇದೆ. ಶ್ರೀ ವೆಂಕಣ್ಣ ನಿಂಗಪ್ಪ ಮೆಟಗುಡ್ಡ, ಚಾಲಕರು, ಕಗಲ್ಗೊಂಬ, KSRTC ಚಾಲಕರು ಕಗಲ್ಗೊಂಬ ಇವರು ಕೊಡಮಾಡಿದ್ದಾರೆ. ಇವರು ಅಂತೂ ನಮ್ಮ ತಂಡಕ್ಕೆ ಸಾಮಾನ್ಯವಾಗಿ ಏನ್ ಬೇಡ್ತಿ ಬೇಡ ಅಂತಕ್ಕಂತ ಒಂದು ಮನಸ್ಥಿತಿ ಉಳ್ಳವರು.
ಸಾಮಾನ್ಯವಾಗಿ ತಂಡಕ್ಕೆ ಏನ್ ಬೇಡ್ತೀಯ ಬೇಡ. ಆಮೇಲೆ ಕಲಾವಿದರ ಮೇಲೂ ಅಷ್ಟೇ ಪ್ರೀತಿ.
ಕಲಾವಿದರ ಮೇಲೆ ಅತ್ಯಂತ ಪ್ರೀತಿ. ಕಲಾವಿದರಪ್ಪ ಅಂತಂದ್ರ ಅವರು ಏನೂ ಹಾಡ್ಲಿಲ್ಲ ಅಂದ್ರೂ ಕೂಡ ಕಲಾವಿದರ ಅಂದ್ರ 500 ರೂಪಾಯಿ ಕೊಟ್ಟು ಕಳಿಸ್ತಕ್ಕಂಥ ಒಂದು ಮನಸ್ಥಿತಿ ಉಳ್ಳಂತವ್ರು.
ಆಮೇಲೆ ನಾಷ್ಟಾ, ಊಟ ಎಲ್ಲ
ಎಲ್ಲರಿಗೂ ಗೊತ್ತದ. ನಾಷ್ಟಾ ಬಂತು, ಊಟ ಬಂತು, ಅವ್ರಿಗೆಲ್ಲಾ ವ್ಯವಸ್ಥೆಯನ್ನು ಮಾಡ್ತಕ್ಕಂಥ ಮನಸ್ಥಿತಿ ಉಳ್ಳಂತವರು ನಮ್ಮ ವೆಂಕಣ್ಣ ನಿಂಗಪ್ಪ ಮೆಟಗುಡ್ಡವರು. ಆಮೇಲೆ ಪಂಚಮ ಬಹುಮಾನವನ್ನ ಶ್ರೀ ರಾಮಾನಂದ ಭಜನಾ ಮಂಡಳಿ ಕಗಲಗೊಂಬ ಇವರು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ರಾಮಾನಂದ ಭಜನಾ ಮಂಡಳಿ ಈಗಾಗಲೇ ಎಲ್ಲರಿಗೂ ಚಿರಪರಿಚಿತವಾದಂತಹ ತಂಡವಾಗಿದೆ.
ಸಾಕಷ್ಟು
ಅದರ ಬಗ್ಗೆ ನಾವೇನು ಹೇಳಬೇಕಾದಂತ ಅವಶ್ಯಕತೆ ಏನಿಲ್ಲ. ಆಮೇಲೆ ಏನಪ್ಪಾ ಅಂತಂದ್ರೆ, ಈ ರಾಜ್ಯ ಮಟ್ಟದ ಭಜನಾ ಸ್ಪರ್ಧೆಯಲ್ಲಿ ಉತ್ತಮ ಹಾರ್ಮೋನಿಯಂ ವಾದಕರು 1001 ರೂಪಾಯಿ ಇದೆ. ಉತ್ತಮ ತಬಲಾ ವಾದಕರಿಗೂ ಕೂಡ 1001, ಉತ್ತಮ ದಮಡಿ ವಾದಕರು 1001 ಇದೆ. ಆಮೇಲೆ ಏನಪ್ಪಾ ಅಂದ್ರೆ ಉತ್ತಮ ತಾಳ ವಾದಕರಿಗೂ ಕೂಡ ನಾವಲ್ಲಿ 1001 ರೂಪಾಯಿಯನ್ನ ಕೊಡ್ತಕ್ಕಂತ ಒಂದು ವ್ಯವಸ್ಥೆಯನ್ನ ಮಾಡಿದ್ದೇವೆ. ಇದನ್ನ ಯಾಕೆ ಸಪರೇಟ್ ಕೊಡಾಕತ್ತೀವಪ್ಪ ಅಂತಂದ್ರ, ಎಲ್ಲರೂ ತಮ್ಮ ಕಲೆಯನ್ನ ಉಳಿಸಿ ಬೆಳೆಸಲಿಕ್ಕೆ ಒಂದು ಪ್ರೋತ್ಸಾಹವಾಗಲಿ ಅಂತ ತಿಳ್ಕೊಂಡು ಈ ಸಪರೇಟ್ ಬಹುಮಾನಗಳನ್ನು ನಾವು ಕೊಡ್ತಕ್ಕಂತ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಆಮೇಲೆ ಏನಪ್ಪಾ ಅಂದ್ರೆ ಈಗ 78ನೇ ನಮ್ಮ ಪುಣ್ಯಾರಾಧನೆಯ ಕಾರ್ಯಕ್ರಮ ಶ್ರೀ ಬ್ರಹ್ಮಲೀನ ಮಹಾಸ್ವಾಮಿಗಳ, ಶ್ರೀ ರಾಮಾನಂದ ಮಹಾಸ್ವಾಮಿಗಳವರ 78ನೇ ಪುಣ್ಯಾರಾಧನೆಯ ಕಾರ್ಯಕ್ರಮ ಇರೋದ್ರಿಂದ 78 ವರ್ಷಗಳ ಕಾಲವು ನಮ್ಮ ಕಗಲಗೊಂಬ ಗ್ರಾಮದಲ್ಲಿ 8 ದಿನಗಳವರೆಗೆ, ರಾತ್ರಿ 8 ದಿನಗಳವರೆಗೂ ಕೂಡ ಭಜನಾ ಕಾರ್ಯಕ್ರಮ, ನಿರಂತರ ಭಜನಾ ಇರ್ತಕ್ಕಂಥ ಒಂದು ವ್ಯವಸ್ಥೆ.
ನಿರಂತರ ಭಜನೆ ಇರುತ್ತೆ.
ಅದರಲ್ಲಿ ನಾವು 13ನೇ ತಾರೀಕು, 13/9 ಶನಿವಾರ 8 ಗಂಟೆಗೆ ಈ ಸ್ಪರ್ಧೆಯನ್ನ ನಾವು ಏರ್ಪಡಿಸ್ಬೇಕಂತೇಳಿ ನಮ್ಮ ತಂಡದವರು ಅಥವಾ ನಮ್ಮ ರಾಮಾನಂದ ಭಕ್ತ ಮಂಡಳಿಯವರು ಅದು ತೀರ್ಮಾನವನ್ನ ಮಾಡಿದ್ದಾರೆ ಈಗಾಗಲೇ.
ಮಾಡ್ಯಾರ.
ಅದಕ್ಕೋಸ್ಕರ ಎಲ್ಲರೂ ಕೂಡ ಆ ಒಂದು ಭಜನಾ ಸ್ಪರ್ಧೆಯಲ್ಲಿ ಎಲ್ಲ ತಂಡದವರು ಕೂಡ ಭಾಗವಹಿಸಲು ನಾವು ಅವರಿಗೆ ಮನವಿಯನ್ನ ಮಾಡಿಕೊಳ್ತಾ ಇದ್ದೇವೆ. ಯಾಕಂದ್ರೆ ಎಲ್ಲಾ ಕಲಾವಿದರು ಬೆಳಿಬೇಕಂತ ನಾವು ತೀರ್ಮಾನ ಮಾಡಿ ಸುತ್ತಮುತ್ತ ಎಲ್ಲಾ ಕಲಾವಿದರಿಗೂ ಇದು ಅನುಕೂಲ ಆಗಲಿ ಅಂತ ತಿಳ್ಕೊಂಡು ಅದನ್ನ ಭಜನಾ ಕಲೆಯನ್ನು ಉಳಿಸ್ಬೇಕಂತ ತಿಳ್ಕೊಂಡು ರಾಮಾನಂದ ಸದ್ಭಕ್ತ ಮಂಡಳಿಯವರು ಇದನ್ನ ತೀರ್ಮಾನ ಮಾಡಿದ್ದಾರೆ. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ತಂಡಗಳು ಇದಕ್ಕೆ ಭಾಗವಹಿಸಿ ಈ ಭಾಗದಲ್ಲಿಯೂ ಕೂಡ ಭಜನಾ ಕಲೆ ಉಳಿಲಿ ಅಂತಕ್ಕಂಥದ್ದನ್ನ ಎಲ್ಲರೂ ಅದಕ್ಕೆ ಆಶೀರ್ವದಿಸಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ಏನು ಊಟದ ವ್ಯವಸ್ಥೆ ಐತಿ?
ಊಟದ ವ್ಯವಸ್ಥೆ 8 ದಿನಗಳ ಪರ್ಯಂತನೂ ಊಟದ ವ್ಯವಸ್ಥೆ ಇರ್ತದೆ ಸರ್ ನಮ್ಮ.
ಹಾ, ಹಾ.
8 ದಿನಗಳ ಪರ್ಯಂತನೂ ಇರ್ತವೆ.
ಇರ್ತೈತಿ.
ಇರ್ತದ ಸರ್.
ಆಮೇಲೆ ಪ್ರವೇಶ ಫೀ ಬಗ್ಗೆ ಏನ್ ಹೇಳ್ತೀರಿ?
ಪ್ರವೇಶ ಫೀ ಬಗ್ಗೆ ಒಟ್ಟ 501 ರೂಪಾಯಿ ಪ್ರವೇಶ ಫೀ ಅನ್ನ ಇಟ್ಟಿದ್ದೀವಿ ಸರ್. ಅದು 8 ಗಂಟೆ ಒಳಗಡೆ ಬಂದಂತವರಿಗೆ 8 ಗಂಟೆ
ಅಂದ್ರೆ 8 ಗಂಟೆ ಒಳಗಡೆ ಹೆಸರು ಕೊಟ್ರು ಅಂದ್ರೆ ಅವ್ರಿಗೆ 501.
501 ರೂಪಾಯಿ. ಯಾಕಂತಂದ್ರೆ ನಮಗೆ ಇಲ್ಲಿ ಭಜನಾ ಕಲಾವಿದರು ಬಂದು ಲೇಟ್ ಆಗಿ ಕೊಡೋದ್ರಿಂದ ಅಲ್ಲಿ ವಿಳಂಬ ಆಗುತ್ತೆ ಕಾರ್ಯಕ್ರಮ. ನಮ್ಮಲ್ಲಿ ನಾವು ವಿಳಂಬ ಕಾರ್ಯಕ್ರಮವನ್ನು ಮಾಡೋದಿಲ್ಲ. ಯಾಕಂದ್ರೆ ಇಲ್ಲಿ ನಾವು ಶಾಸ್ತ್ರ ಇರ್ತದ, ಶಾಸ್ತ್ರ ಮುಗಿದ ತಕ್ಷಣ ಭಜನಾ ಕಾರ್ಯಕ್ರಮನ ಸ್ಟಾರ್ಟ್ ಮಾಡೋದ್ರಿಂದ ನಾವು ಬಹಳ ಅದನ್ನ ಲೇಟ್ ಆಗಿ ಸ್ಟಾರ್ಟ್ ಮಾಡ್ತಕ್ಕಂತ ಒಂದು ವ್ಯವಸ್ಥೆ ನಮ್ಮ ರಾಮಾನಂದ ಮಠದಲ್ಲಿ ಇರುವುದಿಲ್ಲ. ಅದಕ್ಕೋಸ್ಕರ ನಾವು ಅಲ್ಲಿ 501 ರೂಪಾಯಿ ಬಹುಮಾನ 8 ಗಂಟೆ ಒಳಗೆ ಬಂದವರಿಗೆ, ಆಮೇಲೆ 8 ಗಂಟೆ ನಂತರ 10:30 ತನ ಬಂದವರಿಗೆ ಕೂಡ ನಾವು ಅಲ್ಲಿ ತಗೋತೀವಿ, ಇಲ್ಲ ಅಂತಲ್ಲ. ಆದ್ರೆ ಅವ್ರಿಗೆ 701 ರೂಪಾಯಿ ಬಹುಮಾನವನ್ನು, 701 ರೂಪಾಯಿ ಪ್ರವೇಶ ಫೀಯನ್ನ ಇಡ್ತಕ್ಕಂತ ಒಂದು ವ್ಯವಸ್ಥೆ ಆಗಿದೆ.
200 ರೂಪಾಯಿ. ಆಮೇಲೆ 10:30 ನಂತರ ಬಂದ್ರೆ?
10:30 ನಂತರ ಬಂದ್ರ ಯಾವುದೇ ತಂಡಗಳನ್ನು ನಾವು ಪರಿಗಣಿಸುವುದಿಲ್ಲ. ಈಗಾಗಲೇ ನಾವು ನಮ್ಮ ಇದರಲ್ಲಿ ಕೂಡ, ಹ್ಯಾಂಡ್ಬಿಲ್ ಅಲ್ಲಿ ಕೂಡ ಹಾಕಿದ್ದೇವೆ ಅದನ್ನ.
10 ವಾರ ನಂತರ ಯಾವುದೇ ಕಾರಣಕ್ಕೂ ತಗೊಳ್ಳಲ್ಲ.
ತಗೊಳ್ಳಲ್ಲ ಸರ್, ತಗೊಳ್ಳಲ್ಲ.
ತಗೊಳ್ಳಲ್ಲ, ಮುಲಾಜೆ ಇಲ್ಲ.
ಇಲ್ಲ, ಇಲ್ಲ ಸರ್, ಅದನ್ನ ನಾವು ಯಾವುದು ನಾವು ಇಲ್ಲಿ ನಮ್ಮ ತೀರ್ಮಾನ ಹಂಗಿರುತ್ತೆ ಸರ್ ಇಲ್ಲಿ.
ಕಮಿಟಿ ತೀರ್ಮಾನ.
ಕಮಿಟಿ ತೀರ್ಮಾನ ಹಂಗಿರುತ್ತೆ ನಮ್ಮ.
ಮುಂದೆ ಅವ್ರು ಎಷ್ಟ್ ತಂಡದವ್ರು ಬಂದಾರಂದ್ರು ಇಲ್ಲ.
ಇಲ್ಲ ಸರ್, ಅವ್ರು ಯಾರು ತಗೊಳ್ಳಲ್ಲ.
ಇಲ್ಲ. ಆಮೇಲೆ ಬರಾಕ ಲೊಕೇಶನ್ ಹೆಂಗ್ ಹೆಂಗ್ ಬರ್ಬೇಕು?
ಸರ್, ಬರಾಕಂದ್ರ ನಮ್ಮ ಈಗ ಬಾಗಲಕೋಟೆಗೆ ಬಂದ್ರ ಸೀದಾ ಏನಂದ್ರ ಗದ್ದನಕೇರಿ ತಾಂಡ ಅಂತ ಬರುತ್ತೆ ಸರ್.
ಬಾಗಲಕೋಟೆಗೆ ಬಂದ್ರೆ ಹೆಂಗ್ ಬರ್ಬೇಕು?
ಅಂದ್ರ ನವನಗರಕ್ಕ ಇದೆ, ಗದ್ದನಕೇರಿ ತಾಂಡ ಇರೋದು ನವನಗರ ಎರಡು ಕೂಡಿದೆ. ಅಲ್ಲಿಂದ 4 ಕಿಲೋಮೀಟರ್ ಬಂದ್ರೆ
ಅಂದ್ರೆ ಸ್ವಂತ ವೆಹಿಕಲ್ ಇರೋರ್ಗೆ ಮಾತ್ರ.
ಸ್ವಂತ ವೆಹಿಕಲ್ ಇರೋರಿಗೆ ಅದು ಆಗತ್ತೆ.
ಆಮೇಲೆ ಸ್ವಂತ ಗಾಡಿ ತಗೊಂಡು ಬಂದ್ರೆ ಹಂಗ. ಅಕಸ್ಮಾತ್ ಆಗಿ ಇದನ್ನ ತಗೊಂಡು ಬಂದ್ರೆ ಯಾವ್ದಾರ ಬಸ್ಸಿಗೆ ಗಿಸ್ಸಿಗೆ ಬರೋರಂದ್ರೆ ಎಲ್ಲಿ ಹಂಗ ಬರ್ಬೇಕು?
ಬಸ್ಸಿಗೆ ಗಿಸ್ಸಿಗೆ ಬಂದ್ರು ಸರ್, ಅಲ್ಲಿ ಸುಳಿಕೇರಿಗೆ ಯಾವುದು ಇಲ್ಲಿ ಬದಾಮಿಯಿಂದ ಬರ್ತಕ್ಕಂಥವ್ರು ಸುಳಿಕೇರಿಗೆ ಬಂದಲ್ಲಿ ಇದನ್ನ ಮಾಡಿದ್ರೆ ಸುಳಿಕೇರಿಯಿಂದ ಸಾಕಷ್ಟು ವೆಹಿಕಲ್ಸ್ ಗಳಿರ್ತಾವ, ಅದರಲ್ಲಿ ಅವರು ಬರ್ಬೋದು ನಮ್ಮ ಇದರಿಂದ.
ಹೌದಾ?
ಹೌದು ಸರ್, ಹೌದು.
ಆಮೇಲೆ ಸುಳಿಕೇರಿ ಬಂದ್ರೆ.
ಆಮೇಲೆ ಬದಾಮಿ ಅಂತ ಬರ್ತಕ್ಕಂಥವ್ರು ಸುಳಿಕೇರಿಗೆ ಬಂದ ಅಲ್ಲಿ ಇಳಿದ್ರೆ ನಮ್ಮ ರೂಟ್ ಸಿಗುತ್ತೆ. ಆಮೇಲೆ ಇಲ್ಲಿ ಕೆರೂರಿಂದ ಬಂದಂತ ಇವ್ರಿಗೆ ಹೂಲ್ಗೇರಿಯಿಂದ ನಮ್ಮ ಊರಿಗೆ ಬರ್ಲಿಕ್ಕೆ ಕೇವಲ 4 ಕಿಲೋಮೀಟರ್ ಇದೆ ಸರ್.
ಹುಲ್ಗೇರಿಯಿಂದ 4 ಕಿಲೋಮೀಟರ್ ಐತೆ. ಅಲ್ಲಿ ಬಸ್ಸಿನ ವ್ಯವಸ್ಥೆ ಐತೋ ಇಲ್ಲೋ?
ಇಲ್ಲ, ಬಸ್ಸಿನ ವ್ಯವಸ್ಥೆ ಅಂದ್ರೆ ಸಾಕಷ್ಟು ಗಾಡಿಗಳು ನಮ್ಮೂರು ಅಡ್ಡಾಡ್ತಿರ್ತಾವ ಸರ್. ನೀವು ಯಾರಿಗಾದ್ರೂ ಕೈ ಮಾಡಿದ್ರು ಅಲ್ಲಿ
ಇಲ್ಲ, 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 ಅಲ್ಲ, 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 ಹಂಗಾಗಲ್ಲ. ಯಾಕಂದ್ರೆ ಯಾರಾದ್ರೂ ನಮ್ಮ ಟೈಮಿಂಗಿಗೆ ಬರಲ್ಲ. ನಮ್ಮ ಟೈಮಿಂಗಿಗೆ ಬರ್ತಕ್ಕಂಥವ್ರು ಇಲ್ಲ.
ಹೌದು, ಹೌದು ಸರ್, ಹೌದು.
ಅದನ್ನ ನಾವ್ ಹೇಳಕತ್ತೀವಿ. ಅದನ್ನ ನಾವ್ ಹೇಳ್ತೀವಿ.
ಹಾ ಸರ್.
ಇಲ್ಲ, ಒಂದ್ ಟಮ್ ಟಮ್ ಮಾಡಿ ಅಲ್ಲಿ ಒಂದ್ ನಿಂದ್ರಿಸಿ, ಇಲ್ಲಿ ನಿಂದ್ರಿಸಿ, ಸುಳಿಕೆರಿಂದ ಬರೋರ್ನ ಕರ್ಕೊಂಡ್ ಬರಕ.
ಇಲ್ಲ ಸರ್, 8 ಗಂಟೆ ಒಳಗೆ ಬಂದ್ರೆ ಅವ್ರಿಗೆ ಯಾವ ಎಲ್ಲಾ ಕಾರಣಕ್ಕೂ ನಮ್ಮ ಊರಿಂದ ಸಾಕಷ್ಟು ವಾಹನಗಳು ನಮ್ಮೂರು ಅಡ್ಡಾಡ್ತಿರ್ತಾವ ಸರ್. ಹಿಂಗ ನಾವು ಭಜನಾ ಕಲಾವಿದರಂದ್ರೆ ಎಲ್ಲರೂ ಹತ್ತಿಸ್ಕೊಂಡ್ ಬರ್ತಾರ ಸರ್.
ಅವತ್ತಿನ ದಿವಸ ನೀವು ಊರವ್ರಿಗೆ ಹೇಳ್ತೀರಿ?
ಹೌದು, ಹೇಳ್ತೀವಿ ಸರ್, ಎಲ್ಲರಿಗೂ ಹೇಳ್ತೀವಿ.
ಹೇಳ್ತೀರಿ.
ಹೇಳ್ತೀವಿ. ಯಾರೇ ಬಂದ್ರು ಅಲ್ಲಿ ನಿಂತರು ಕೂಡ ಅವ್ರು ಹತ್ತಿಸ್ಕೊಂಡ್ ಬರತಾರ. ನಮ್ಮ ಊರನ್ನವ್ರು ಯಾವಾಗಿದ್ರು, ನೀವು ಇದೊಂದೇ ಸಲ ಅಲ್ಲ, ಯಾವಾಗಿದ್ರು ಹತ್ತಿಸ್ಕೊಂಡ್ ಬರ್ತಾರ ಸರ್.
ಯಾವಾಗಿದ್ರು.
ಯಾವಾಗಿದ್ರು ಬರ್ತಾರೆ.
ಅದಕ್ಕೆ ಈಗ ಅವ್ರಿಗೆ ಹೇಳ್ಬೇಕು ನೀವು.
ಹೌದು, ಹೌದು, ಹೇಳ್ತೀವಿ ಸರ್, ಹೇಳ್ತೀವಿ.
ಹೇಳ್ತೀರಿ.
ಹೇಳ್ತೀವಿ, ಹೇಳ್ತೀವಿ.
ಆನಂತರ ಬಸ್ಸಿನ ವ್ಯವಸ್ಥೆ ಬಗ್ಗೆ ಆಯ್ತು, ಊಟದ ವ್ಯವಸ್ಥೆ ಬಗ್ಗೆ ಆಯ್ತು.
ಹಾ ಸರ್.
ಆಮೇಲೆ ಟೈಮಿಂಗ್ ಅಂತೂ ಬಹಳ ಇಂಪಾರ್ಟೆಂಟ್ ಅಂತ ಹೇಳಿದ್ರಿ.
ಹೌದು ಸರ್, ಹೌದು, ಹೌದು.
ಆಮೇಲೆ ರೂಲ್ಸ್ ಅಂತೂ ನೀವು ಅದ್ರಾಗ ಬಿಟ್ಟಿರಿ.
ರೂಲ್ಸ್ ಬಿಟ್ಟಿದೇವ್ರಿ. ನಾವಿಲ್ಲಿ ಫೋನ್ ನಂಬರ್ ಹಾಕ್ತೀವಿ. ನಿಮ್ಗೆ ಯಾರಿಗಾದ್ರೂ ಅದ್ರದ್ದು ಹ್ಯಾಂಡ್ ಬಿಲ್ ಬೇಕಂತ ಅನಿಸಿದ್ರಿ, ಹ್ಯಾಂಡ್ ಬಿಲ್ ಅದ ಏನೋ ರೂಲ್ಸ್ ನಿಯಮಗಳು ಎಲ್ಲಾ ಬೇಕಂತ ಅನಿಸಿದ್ರಿ, ನೀವು ನಮಗ ಕಾಲ್ ಮಾಡಿದ್ರಿ, ನಿಮ್ಗೆ ಇಮಿಡಿಯೇಟ್ಲಿ ನಾವು ವಾಟ್ಸ್ಆಪ್ ನಾಗ ಅದನ್ನ ಕಳಿಸ್ತಕ್ಕಂತ ಒಂದು ವ್ಯವಸ್ಥೆ ಮಾಡಿದೇವೆ ಸರ್.
ಓಕೆ, ಇದ್ರ ಬಗ್ಗೆ ರೂಲ್ಸ್ ಬಗ್ಗೆ ಏನ ಭಾಗ ಇನ್ನೊಂದನ್ನು ಮಾತಾಡ್ತೀವಿ. ಈಗ ಭಾಗ ಒಂದನ್ನು ಇಲ್ಲಿ ಮುಕ್ತಾಯ ಮಾಡ್ತಾ ಇದೀವಿ. ಎರಡನೇ ಭಾಗ ಮಾತಾಡೋಣ. ನಮಸ್ಕಾರ.